ಹಲೋ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಅಂದ್ರೆ I S ಎಸ್ಗೆ ಹೋಗಿರುವಂತಹ ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆ ಜೂನ್ ತಿಂಗಳ ಕೊನೆ ಭಾಗದಲ್ಲಿ ಭೂಮಿಗೆ ವಾಪಸ್ಸಾಗಬೇಕಾಗಿತ್ತು. ಆದ್ರೆ ಜೂನ್ ಇಪ್ಪತ್ತೊಂದರಂದು ಹೇಳಿಕೆ ಕೊಟ್ಟಂತಹ ಬೋಯಿಂಗ್ ಈ ಬಾಹ್ಯಾಕಾಶ ನೌಕೆ ಜುಲೈ ತಿಂಗಳ ಆರಂಭದಲ್ಲಿ ಭೂಮಿಗೆ ಮರಳುತ್ತೆ ಅನ್ನೋದನ್ನ ತಿಳಿಸಿದೆ. ಭಾರತೀಯ ಮೂಲದ ಗಗನಯಾತ್ರಿ Sunita Williams ಹಾಗೆ ಬ್ಯಾರಿ Butch Wilmore ಅನ್ನೋ ಇಬ್ಬರು ಗಗನಯಾತ್ರಿಗಳು ಜೂನ್ ಆರನೇ ತಾರೀಕು ಬೋಯಿಂಗ್ ಸಂಸ್ಥೆಯ ಸ್ಟಾರ್ ಲೈನರ್ ಬಾಹ್ಯಾಕಾಶ ವಾಹನದ ಮೂಲಕ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ತೆರಳಿದ್ರು. ಹಲವಾರು ವರ್ಷಗಳ ಹಿನ್ನಡೆ ಹಾಗೆ ದುಬಾರಿ ವಿಳಂಬಗಳ ನಂತರ ಸ್ಟಾರ್ ಲೈನರ್ ಅನ್ನ ಸಂಪೂರ್ಣವಾಗಿ ಪರೀಕ್ಷೆಗೆ ಒಳಪಡಿಸಿ ಬಾಹ್ಯಾಕಾಶಕ್ಕೆ ಕಳುಹಿಸಲಾಗಿತ್ತು. NASA ಮತ್ತು ಬೋಯಿಂಗ್ ಸಂಸ್ಥೆಗಳು ಇದು ಸ್ಟಾರ್ ಲೈನರ್ನ ಪರೀಕ್ಷಾ ಹಾರಾಟವಾಗಿರೋದ್ರಿಂದ ಎಲ್ಲವೂ ಅಂದ್ಕೊಂಡಂತೆ ಸುಗಮವಾಗಿ ಸಾಗತ್ತೆ ಅನ್ನೋದಕ್ಕೆ ಸಾಧ್ಯ ಇಲ್ಲ ಅಂತ ಕೂಡ ಮೊದಲೇ ಹೇಳ್ಕೊಂಡಿದ್ರು. ಈ ಎಚ್ಚರಿಕೆಗಳು ಹುಸಿಯಾಗದಂತೆ ಬಾಹ್ಯಾಕಾಶ ನೌಕೆ ಇಂದಿಗೂ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಉಳ್ಕೊಂಡಿದೆ. ಹೀಲಿಯಂ ಸೋರಿಕೆ, ಹಾರಾಟದ ಪ್ರಮುಖ ಘಟ್ಟದಲ್ಲಿ ಥ್ರಸ್ಟರ್ಗಳ ಅಸಮರ್ಪಕತೆಯಂತಹ ಹಲವಾರು ತಾಂತ್ರಿಕ ಸಮಸ್ಯೆಗಳ ಕಾರಣದಿಂದ ಸ್ಟಾರ್ ಲೈನರ್ ಭೂಮಿಗೆ ಮರಳೋ ದಿನಾಂಕ ಅನಿರ್ದಿಷ್ಟವಾಗಿ ಪೋಸ್ಟ್ಪೋನ್ ಆಗಿದೆ. ಬಾಹ್ಯಾಕಾಶ ನೌಕೆ ಭೂಮಿಗೆ ಮರಳೋ ನಿರ್ದಿಷ್ಟ ದಿನಾಂಕವನ್ನ NASA ಇನ್ನೂ ಅನೌನ್ಸ್ ಮಾಡದೇ ಇರೋದ್ರಿಂದ ಇಬ್ಬರು ಗಗನಯಾತ್ರಿಗಳು ಯಾವಾಗ ಭೂಮಿಗೆ ಮರಳ್ತಾರೆ ಅನ್ನೋದ್ರ ಬಗ್ಗೆ ತುಂಬಾನೇ ಅನಿಶ್ಚಿತತೆಗಳು ಮುಂದುವರಿತಾ ಇದೆ. ಈಗ NASA ಮತ್ತು ಬೋಯಿಂಗ್ ಮುಖ್ಯ ಗಮನ Sunita Williams ಹಾಗೆ ವಿಲ್ಮೋರ್ ಅವರನ್ನ ಸುರಕ್ಷಿತವಾಗಿ ಮರಳಿ ಭೂಮಿಗೆ ಕರೆತರೋದು. ಆದ್ರೆ ತಾಂತ್ರಿಕ ವಿಳಂಬಗಳು ಹಾಗೆ ಅವುಗಳನ್ನ ಸರಿಪಡಿಸೋ ಬೋಯಿಂಗ್ ಸಾಮರ್ಥ್ಯ ಯೋಜನೆಯ ಭವಿಷ್ಯದ ಮೇಲೆ, ಇದಷ್ಟೇ ಅಲ್ಲ, ಬಾಹ್ಯಾಕಾಶ ಅನ್ವೇಷಣೆಯಲ್ಲಿ ಬೋಯಿಂಗ್ ಪಾತ್ರದ ಮೇಲೂ ಕೂಡ ಎಫೆಕ್ಟ್ ಉಂಟು ಮಾಡುತ್ತೆ. ಬೋಯಿಂಗ್ ತಾನು ಗಗನಯಾತ್ರಿಗಳನ್ನ ಸುರಕ್ಷಿತವಾಗಿ ಬಾಹ್ಯಾಕಾಶ ಯಾತ್ರೆಗೆ ಕರೆದೊಯ್ಯಬಲ್ಲೆ ಮತ್ತು ತನ್ನ ಬಾಹ್ಯಾಕಾಶ ನೌಕೆಗಳು ಹಾಗೆ ವಾಣಿಜ್ಯಿಕ ವಿಮಾನಗಳನ್ನ ಬಾಧಿಸ್ತಾ ಇರೋ ತಾಂತ್ರಿಕ ದೋಷಗಳನ್ನ ಸರಿಪಡಿಸಬಲ್ಲೆ ಅಂತ ಸಾಬೀತುಪಡಿಸೋ ಒತ್ತಡಕ್ಕೆ ಸಿಕ್ಕಾಕೊಂಡಿದೆ. ಪ್ರಸ್ತುತ ಯೋಜನೆ ಕಂಪ್ಲೀಟ್ ಆದ ಮೇಲೆ NASA ಮತ್ತು ಬೋಯಿಂಗ್ ಸಂಸ್ಥೆಗಳು ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆಯನ್ನ ನಿಯಮಿತವಾಗಿ ನಾಲ್ವರು ಗಗನಯಾತ್ರಿಗಳನ್ನ ಆರು ತಿಂಗಳ ಅವಧಿಗೆ ಬಾಹ್ಯಾಕಾಶ ನಿಲ್ದಾಣಕ್ಕೆ ಕರೆದೊಯ್ಯೋದಕ್ಕೆ ಸಮರ್ಥವಾಗಿದೆ ಅಂತ ಪ್ರಮಾಣೀಕರಣ ನಡೆಸೋ ಕಟ್ಟುನಿಟ್ಟಿನ ಪ್ರಕ್ರಿಯೆಯನ್ನ ನಡೆಸುತ್ತೆ. ಅದಾದ ಮೇಲೇನೆ ಬೋಯಿಂಗ್ನ ಸ್ಟಾರ್ ಲೈನರ್ ಸ್ಪೇಸ್ ಎಕ್ಸ್ ಸಂಸ್ಥೆಯ ಡ್ರ್ಯಾಗನ್ ಬಾಹ್ಯಾಕಾಶ ನೌಕೆ ಜೊತೆ ಸೇವೆಯನ್ನ ಸೇರುತ್ತೆ. ಡ್ರ್ಯಾಗನ್ ನೌಕೆ ಮೊದಲ ಬಾರಿಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಗಗನಯಾತ್ರಿಗಳನ್ನ ಬಾಹ್ಯಾಕಾಶಕ್ಕೆ ಕರ್ಕೊಂಡು ಹೋಗಿತ್ತು. ಈ ಪ್ರಕ್ರಿಯೆ ಕಂಪ್ಲೀಟ್ ಆದ್ಮೇಲೆ ಬೋಯಿಂಗ್ NASA ದಿಂದ ಹತ್ತು ವರ್ಷಗಳ ಅವಧಿಗೆ ನಾಲ್ಕು ಪಾಯಿಂಟ್ ಎರಡು ಬಿಲಿಯನ್ ಡಾಲರ್ ಮೌಲ್ಯದ ಒಪ್ಪಂದವನ್ನ ಪಡೆದುಕೊಳ್ಳುತ್ತೆ. ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗೋದಕ್ಕೆ ಬೋಯಿಂಗ್ನ ಸ್ಟಾರ್ ಲೈನರ್ ನೌಕೆ ಎರಡನೇ ಆಯ್ಕೆಯಾಗಿ ಲಭಿಸಬೇಕು ಅನ್ನೋದು NASA ದ ಉದ್ದೇಶ. ಎರಡ್ ಸಾವಿರದ ಇಪ್ಪತ್ತಾದ್ಮೇಲೆ ಸ್ಪೇಸ್ ಎಕ್ಸ್ ಮಾತ್ರ ಬಾಹ್ಯಾಕಾಶ ಯಾತ್ರೆಯನ್ನ ಒದಗಿಸೋ ಸಂಸ್ಥೆಯಾಗಿದೆ. ಒಂದ್ ವೇಳೆ ಕಾರ್ಯಾಚರಿಸೋ ಒಂದು ವ್ಯವಸ್ಥೆ ಫೇಲ್ಯೂರ್ ಆದ್ರೆ ಇನ್ನೊಂದು ಆಯ್ಕೆ ರೆಡಿಯಾಗಿರ್ಬೇಕು ಅನ್ನೋದು NASA ದ ಉದ್ದೇಶ. ಪ್ರಸ್ತುತ ಯೋಜನೆಯಲ್ಲಿ ಬೋಯಿಂಗ್ ಅನೇಕ ವರ್ಷಗಳ ವಿಳಂಬವನ್ನ ಫೇಸ್ ಮಾಡಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗಗನಯಾತ್ರಿಗಳು ಇಲ್ಲದೆ ನಡೆಸಿದ ಪರೀಕ್ಷಾ ಹಾರಾಟ ಫೇಲ್ಯೂರ್ ಆಗಿ ಬೋಯಿಂಗ್ ಒಂದು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ಹೆಚ್ಚುವರಿ ವೆಚ್ಚವನ್ನ ಎದುರಿಸಿತ್ತು. ಬೋಯಿಂಗ್ ಆದಾಯ ಪಡಿಬೇಕು ಅಂದ್ರೆ ಅದರ ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆ ಗಗನಯಾತ್ರಿಗಳನ್ನ ಒಯ್ಯೋ ಯಾತ್ರೆಗಳನ್ನ ಶುರು ಮಾಡ್ಬೇಕಾಗತ್ತೆ. ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆ ಅನೇಕ ಸಣ್ಣ ಪುಟ್ಟ ಹೀಲಿಯಂ ಸೋರಿಕೆಗಳನ್ನ ಫೇಸ್ ಮಾಡ್ತಾ ಇದೆ. ಇದು NASA ಮತ್ತು ಬೋಯಿಂಗ್ಗಳಿಗೆ ತಿಳಿಯದ ಒಗಟು. ಆರಂಭದಲ್ಲಿ ಬೋಯಿಂಗ್ ಮತ್ತು NASA ದ ತಂಡ ಹೀಲಿಯಂ ಸೋರಿಕೆ ಸೀಲ್ ವೈಫಲ್ಯದಿಂದ ಸಂಭವಿಸಿರಬಹುದು ಅಂತ ಅಂದ್ಕೊಂಡಿದ್ರು. ಆದ್ರೆ ಅದಾದ ಮೇಲೆ ನಮಗೆ ಅದು ಯಾವುದರಿಂದ ಸೋರಿದೆ ಅನ್ನೋದು ಖಾತ್ರಿಯಾಗಿಲ್ಲ ಅನ್ನೋದನ್ನ ಹೇಳ್ಕೊಂಡಿದ್ವು. ಇದರ ಜೊತೆಗೆ ಜೂನ್ ಆರನೇ ತಾರೀಕು ಬಾಹ್ಯಾಕಾಶ ನೌಕೆ ಬಾಹ್ಯಾಕಾಶ ನಿಲ್ದಾಣದ ಬಳಿ ತಲುಪ್ತಾ ಇದ್ದ ಹಾಗೆ ಅದರ ಐದು ಸಣ್ಣ ಥ್ರಸ್ಟರ್ಗಳು ಕಾರ್ಯಾಚರಣೆಯನ್ನ ಸ್ಟಾಪ್ ಮಾಡಿದ್ವು ಅಂತಾನೂ ಹೇಳಲಾಗಿದೆ. ಅವುಗಳು ಸ್ಥಗಿತವಾದಾಗ NASA ತಕ್ಷಣ ಬಾಹ್ಯಾಕಾಶ ನೌಕೆಯನ್ನ ಹಿಂದಕ್ಕೆ ಸರಿಸಿ ಥ್ರಸ್ಟರ್ಗಳನ್ನ ಮರಳಿ ಚಾಲನೆಗೊಳಿಸೋದಕ್ಕೆ ಟ್ರೈ ಮಾಡ್ತಾ ಇರೋ ಹಾಗೆ ಬೋಯಿಂಗ್ಗೆ ನಿರ್ದೇಶನ ಕೊಟ್ಟಿತ್ತು. ಮೂಲ ಯೋಜನೆಯ ಪ್ರಕಾರ ಸ್ಟಾರ್ಲೈನರ್ ನೌಕೆ ಜೂನ್ ಹದಿನೆಂಟರಂದು ಭೂಮಿಗೆ ವಾಪಸ್ಸಾಗಬೇಕಾಗಿತ್ತು. NASA ಅದನ್ನ ಜೂನ್ ಇಪ್ಪತ್ತಾರಕ್ಕೆ ಪೋಸ್ಟ್ಪೋನ್ ಮಾಡ್ತು. ನಂತರ ಜೂನ್ ಇಪ್ಪತ್ತೊಂದು ಶುಕ್ರವಾರದಂದು NASA ಸ್ಟಾರ್ಲೈನರ್ ವಾಪಸ್ ಬರೋದನ್ನ ಇನ್ನಷ್ಟು ವಿಳಂಬ ಮಾಡೋದಕ್ಕೆ ಜುಲೈಗೆ ಪೋಸ್ಟ್ಪೋನ್ ಮಾಡ್ತು. ತನ್ನ ತಂಡಗಳು ಪ್ರೊಪಲ್ಷನ್ ವ್ಯವಸ್ಥೆಯ ಸಮಸ್ಯೆಗಳನ್ನ ಚೆಕ್ ಮಾಡೋದಕ್ಕೆ ಇನ್ನಷ್ಟು ಟೈಮ್ ಬೇಕಾಗಿರೋದ್ರಿಂದ ಈ ಕ್ರಮ ಕೈಗೊಳ್ಳಲಾಗಿದೆ ಅಂತ NASA ತಿಳಿಸಿತ್ತು. ಗಗನಯಾತ್ರಿಗಳನ್ನ ಈಗಲೇ ಭೂಮಿಗೆ ಕರೆತರೋದಕ್ಕೆ ಯಾವುದೇ ಅವಸರ ಇಲ್ಲ ಅಂತ ಕೂಡ NASA ಹೇಳಿದ್ದು, ಹೀಲಿಯಂ ಸೋರಿಕೆ ಹಾಗೆ ಅವರು ಭೂಮಿಗೆ ಮರಳೋದಕ್ಕೆ ಯಾವುದೇ ಸಮಸ್ಯೆಯನ್ನ ತಂದೊಡ್ಡಿಲ್ಲ ಅನ್ನೋದನ್ನ ಹೇಳಿದೆ. ಸ್ಥಗಿತಗೊಂಡಿದ್ದಂತಹ ಐದು ಥ್ರಸ್ಟರ್ಗಳ ಪೈಕಿ ನಾಲ್ಕು ಥ್ರಸ್ಟರ್ಗಳು ಈಗ ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇವೆ. ಬಾಹ್ಯಾಕಾಶ ನೌಕೆ ಒಟ್ಟು ಇಪ್ಪತ್ತೆಂಟು ಥ್ರಸ್ಟರ್ಗಳನ್ನ ಹೊಂದಿರೋದ್ರಿಂದ ಅದರ ಕಾರ್ಯಾಚರಣೆಗೆ ಯಾವುದೇ ಸಮಸ್ಯೆ ಉಂಟಾಗೋದಿಲ್ಲ. ಬಾಹ್ಯಾಕಾಶ ನೌಕೆ ಬಾಹ್ಯಾಕಾಶದಲ್ಲೇ ನಲವತ್ತೈದು ದಿನಗಳ ಕಾಲ ಉಳಿದುಕೊಳ್ಳಬಹುದಾಗಿದ್ದು ಸಮಸ್ಯೆಗಳನ್ನ ಸರಿಪಡಿಸೋದಕ್ಕೆ ಹೆಚ್ಚಿನ ಸಮಯಾವಕಾಶ ಸಿಗತ್ತೆ. NASA ಹಾಗೆ ಬೋಯಿಂಗ್ ಎರಡೂ ಸ್ಟಾರ್ ಲೈನರ್ ಉತ್ತಮ ಸ್ಥಿತಿಯಲ್ಲಿದ್ದು ಬಾಹ್ಯಾಕಾಶ ನಿಲ್ದಾಣದಲ್ಲಿ ಏನಾದ್ರೂ ತುರ್ತು ಸಮಸ್ಯೆ ಎದುರಾದ್ರೆ ತಕ್ಷಣವೇ ಗಗನಯಾತ್ರಿಗಳನ್ನ ಭೂಮಿಗೆ ಮರಳಿ ಕರೆತರಬಲ್ಲದು ಅನ್ನೋದನ್ನು ಕೂಡ ಹೇಳಿದೆ. ಪ್ರಮಾಣೀಕರಣ ಪ್ರಕ್ರಿಯೆಗೆ ಥ್ರಸ್ಟರ್ ಸಮಸ್ಯೆಗಳನ್ನ ಪರಿಹರಿಸೋದು ಹಾಗೆ ಹೀಲಿಯಂ ಸೋರಿಕೆಯನ್ನ ತಡೆಗಟ್ಟೋದು ಅತ್ಯಂತ ಮುಖ್ಯ ಅಂತ ಅಧಿಕಾರಿಗಳು ಹೇಳಿದ್ದಾರೆ. NASA ದ ಕಮರ್ಷಿಯಲ್ ಕ್ರೂ ಪ್ರೋಗ್ರಾಮ್ ಮ್ಯಾನೇಜರ್ ಆಗಿರುವಂತಹ ಸ್ಟೀವ್ ಸ್ಟಿಚ್ ಅವರು ಅಧಿಕೃತ ಮಾಹಿತಿಯನ್ನ ನೀಡ್ತಾ, ನಾವು ಸಮಸ್ಯೆಗಳನ್ನ ಪರಿಹರಿಸೋದಕ್ಕೆ ತುಂಬಾನೇ ಸಮಯ ತೆಗೆದುಕೊಳ್ತಾ ಇದ್ದೀವಿ, ಯೋಜನೆ ನಿರ್ವಹಣಾ ನಿರ್ದೇಶನಗಳನ್ನ ಫಾಲೋ ಮಾಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಸಣ್ಣ ಪ್ರಮಾಣದ ಹೀಲಿಯಂ ಸೋರಿಕೆ, ಅಂಕಿಅಂಶಗಳು ಹಾಗೆ ಬಾಹ್ಯಾಕಾಶ ನಿಲ್ದಾಣವನ್ನ ತಲುಪಿ ಡಾಕಿಂಗ್ ನಡೆಸೋ ಟೈಮ್ನಲ್ಲಿ ಥ್ರಸ್ಟರ್ಗಳು ಸ್ಥಗಿತಗೊಂಡಿದ್ದರ ಬಗ್ಗೆ ನಿರ್ಧಾರವನ್ನ ತೆಗೆದುಕೊಳ್ತೀವಿ ಅಂತ ಹೇಳ್ಕೊಂಡಿದ್ದಾರೆ. ಇಂತಹ ಹೀಲಿಯಂ ಸೋರಿಕೆ ಹೊಂದಿರುವಾಗ ಇನ್ಯಾವುದೇ ಬಾಹ್ಯಾಕಾಶ ಯಾತ್ರೆ ನಡೆಸೋದಕ್ಕಾಗೋದಿಲ್ಲ ಅಂತ ಸ್ಟಿಚ್ ಭರವಸೆಯನ್ನ ಕೊಟ್ಟಿದ್ದಾರೆ. ಕಾರ್ಯಾಚರಿಸಿದಂತಹ ತಂಡ ಥ್ರಸ್ಟರ್ಗಳು ಯಾಕೆ ಕಮ್ಮಿ ಪ್ರಮಾಣದಲ್ಲಿ ಥ್ರಸ್ಟ್ ಉತ್ಪಾದನೆ ಮಾಡಿವೆ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಬೇಕಾಗಿದೆ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಹಾಗೆ ಸ್ಟಾರ್ ಲೈನರ್ನ ಸರ್ವಿಸ್ ಮಾಡ್ಯೂಲ್ನಲ್ಲಿ ಬಾಹ್ಯಾಕಾಶ ನೌಕೆಯ ಬಹುತೇಕ ಇಂಜಿನ್ಗಳಿವೆ. ಆದರೆ ಇದೇ ಮಾಡ್ಯೂಲ್ನಲ್ಲಿ ಹೀಲಿಯಂ ಸೋರಿಕೆ, ಥ್ರಸ್ಟರ್ ಸಮಸ್ಯೆ ಎದುರಾಗಿರೋದ್ರಿಂದ ಇದೊಂದು ಸಂಕೀರ್ಣ ಪರಿಸ್ಥಿತಿಯಾಗಿದೆ. ಬಾಹ್ಯಾಕಾಶ ನೌಕೆ ಭೂಮಿಗೆ ತಲುಪೋದಕ್ಕೂ ಮುಂಚೆ ವಾತಾವರಣದಲ್ಲಿ ಈ ಮಾಡ್ಯೂಲ್ ನೌಕೆಯಿಂದ ಬೇರ್ಪಟ್ಟು ಉರಿದು ಹೋಗುತ್ತೆ. ಹೀಗಾಗಿ ಎಂಜಿನಿಯರ್ಗಳು ಇದರ ಮೇಲೆ ನಿಯಂತ್ರಣ ಹೊಂದಿರೋ ಸಂದರ್ಭದಲ್ಲೇ ಸಮಸ್ಯೆಯನ್ನ ಅರ್ಥೈಸಿಕೊಂಡು ಪರಿಹರಿಸೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. NASA ದ ಮಾಜಿ ಗಗನಯಾತ್ರಿ ಮತ್ತು ಕೊಲಂಬಿಯಾ ಯೂನಿವರ್ಸಿಟಿಯ ಮೆಕ್ಯಾನಿಕಲ್ ಎಂಜಿನಿಯರಿಂಗ್ ಉಪನ್ಯಾಸಕರಾದ ಮೈಕ್ ಮಸ್ಸಿಮಿನೋ ಅವರು ಇದ್ರ ಬಗ್ಗೆ ಒಂದು ವಿವರಣೆಯನ್ನ ಕೊಡ್ತಾ, ಸರ್ವಿಸ್ ಮಾಡ್ಯೂಲ್ ಭೂಮಿಗೆ ಮರಳದೇ ಇರೋದ್ರಿಂದ ನೌಕೆ ಭೂಮಿಗೆ ಆಗಮಿಸಿದ ಮೇಲೆ ಏನೂ ಮಾಹಿತಿ ಪಡೆಯೋದಕ್ಕಾಗೋದಿಲ್ಲ. ಹೀಗಾಗಿ ಇಂಜಿನಿಯರ್ಗಳು ಈಗಲೇ ಸಾಧ್ಯವಾದಷ್ಟು ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ ಅಂತ ಹೇಳಿದ್ದಾರೆ. ಅವಶ್ಯಕ ಮಾಹಿತಿಗಳನ್ನ ಕಲೆ ಹಾಕೋ ಸಲುವಾಗಿ ಬಾಹ್ಯಾಕಾಶ ನೌಕೆ ಸಾಧ್ಯ ಇರುವಷ್ಟು ಸಮಯ ಕಕ್ಷೆಯಲ್ಲೇ ಉಳಿಯೋದು ಸೂಕ್ತ ನಿರ್ಧಾರ ಅಂತ ಹೇಳ್ಕೊಂಡಿದ್ದಾರೆ. ಇದಕ್ಕಾಗಿ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರೋ ಬೋಯಿಂಗ್ ಮತ್ತು NASA ಗಳು ಬಾಹ್ಯಾಕಾಶ ನೌಕೆಯ ಸಿಸ್ಟಮ್ಗಳಿಂದ ಸಾಧ್ಯವಾದಷ್ಟು ಮಾಹಿತಿಗಳನ್ನ ಕಲೆ ಹಾಕ್ತಾ ಇವೆ. ಬಾಹ್ಯಾಕಾಶ ನೌಕೆ ಇನ್ನೂ ಬಾಹ್ಯಾಕಾಶ ನಿಲ್ದಾಣದಲ್ಲಿ ನಿಲುಗಡೆಯಾಗಿರುವಾಗಲೇ ಬೋಯಿಂಗ್ ಅದರ ಥ್ರಸ್ಟರ್ಗಳನ್ನ ಉರಿಸಿ ಪರೀಕ್ಷೆ ಮಾಡಿದೆ. ಬೋಯಿಂಗ್ ವಿವಿಧ ಪರಿಸ್ಥಿತಿಗಳನ್ನ ಪರಿಶೀಲನೆ ಮಾಡಿರೋ ಸಲುವಾಗಿ ಭೂಮಿಯ ಸಿಮ್ಯುಲೇಟರ್ಗಳನ್ನ ಬಳಸ್ತಾ ಇದೆ. ಆ ಮೂಲಕ ಸಮಸ್ಯೆ ಏನಾಗಿರಬಹುದು ಅನ್ನೋದನ್ನ ಗೊತ್ತು ಮಾಡಿಕೊಂಡು ಬಾಹ್ಯಾಕಾಶ ನೌಕೆಯ ಸುರಕ್ಷತೆಯನ್ನ ಖಾತ್ರಿಪಡಿಸಿಕೊಳ್ಳೋದಕ್ಕೆ ಪ್ಲಾನ್ ಮಾಡ್ತಾ ಇವೆ. NASA ಸ್ಪೇಸ್ ಶಟಲ್ ಯೋಜನೆಯ ಮಾಜಿ ನಿರ್ದೇಶಕ ಮತ್ತು ನಲವತ್ತು ಬಾಹ್ಯಾಕಾಶ ಯೋಜನೆಗಳ ಹಾರಾಟ ನಿರ್ದೇಶಕರಾಗಿದ್ದ ವೇನ್ ಹೇಲ್ ಅವರು ಪ್ರಮಾಣೀಕರಣ ಪ್ರಕ್ರಿಯೆ ಅತ್ಯಂತ ವಿವರಣಾತ್ಮಕವಾದ ಸಮಗ್ರವಾದ ಪರಿಶೀಲನೆಗಳನ್ನು ಒಳಗೊಂಡಿರುತ್ತೆ ಅಂತ ಹೇಳಿದ್ದಾರೆ. ಬೋಯಿಂಗ್ ಪೂರ್ಣ ಪ್ರಮಾಣದಲ್ಲಿ ಗಗನಯಾತ್ರಿಗಳನ್ನ ಒಯ್ಯೋದಕ್ಕೆ NASA ಅನುಮತಿ ನೀಡೋದಕ್ಕೂ ಮುಂಚೆ ಎರಡು ಮುಖ್ಯ ಸಮಸ್ಯೆಗಳನ್ನ ಸರಿಪಡಿಸಬೇಕಾಗತ್ತೆ ಅಂತಾನು ಹೇಳ್ಕೊಂಡಿದ್ದಾರೆ. ಅಂದ್ರೆ ಥ್ರಸ್ಟರ್ಗಳ ಫೇಲ್ಯೂರ್ ಹಾಗೆ ಹೀಲಿಯಂ ಸೋರಿಕೆಯಂತಹ ಸಮಸ್ಯೆಗಳು ಸಾಮಾನ್ಯವಾಗಿದ್ದು ಬಾಹ್ಯಾಕಾಶ ಯಾತ್ರೆಯ ಸಂದರ್ಭದಲ್ಲಿ ಬಹಳಷ್ಟು ಸಲ ಕಾಣಿಸ್ಕೊಂಡಿವೆ ಅನ್ನೋದನ್ನು ಹೇಳಿದ್ದಾರೆ. ಸ್ಟಿಚ್ ಅವರ ಪ್ರಕಾರ ಇಂತಹ ಸಮಸ್ಯೆಗಳನ್ನ ಈಗಲೇ ಅರ್ಥ ಮಾಡಿಕೊಂಡು ಸರಿಪಡಿಸೋದ್ರಿಂದ ಪ್ರಮಾಣೀಕರಣದ ನಂತರ ನಡೆಸೋ ಭವಿಷ್ಯದ ಯೋಜನೆಗಳಿಗೆ ನೌಕೆಯ ಸಮಸ್ಯೆಗಳನ್ನ ಉತ್ತಮಪಡಿಸೋದಕ್ಕೆ ಸುಲಭ ಆಗುತ್ತೆ ಅಂತ ಹೇಳಿದ್ದಾರೆ. ಯಾವುದೇ ಗಗನಯಾತ್ರೆಯಲ್ಲಿ ಸುರಕ್ಷತೆ ಪ್ರಥಮ ಆದ್ಯತೆಯಾಗಿರುತ್ತೆ. ಎರಡ್ ಸಾವಿರದ ಮೂರರಲ್ಲಿ ಕೊಲಂಬಿಯಾ ಬಾಹ್ಯಾಕಾಶ ನೌಕೆ ಕಕ್ಷೆಯಿಂದ ಭೂಮಿಗೆ ಮರಳೋ ಸಂದರ್ಭದಲ್ಲಿ ಒಡೆದು ದುರಂತ ಅಂತ್ಯ ಕಂಡಿದ್ದು ಸುರಕ್ಷತೆಯ ಮಹತ್ವವನ್ನ ನಿರಂತರವಾಗಿ ನೆನಪಿಸುತ್ತೆ. Kalpana Chawla ಅವರು ಪ್ರಾಣ ಕಳೆದುಕೊಂಡಂತಹ ಆ ದುರಂತ ಘಟನೆಯಿಂದ ಕಲಿತ ಪಾಠಗಳು ಇಂದಿಗೂ ಮರೆಯುವುದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ವೇನ್ ಹೇಲ್ ಇಲ್ಲಿ ನೆನಪು ಮಾಡ್ಕೊಂಡಿದ್ದಾರೆ. Sunita Williams ಕೊನೆ ಸಲ ಎರಡ್ ಸಾವಿರದ ಹನ್ನೆರಡರಲ್ಲಿ ಹಾಗೆ ವಿಲ್ಮೋರ್ ಎರಡ್ ಸಾವಿರದ ಹದಿನೈದರಲ್ಲಿ ಬಾಹ್ಯಾಕಾಶಕ್ಕೆ ತೆರಳಿದ್ರಿಂದ ಅವರು ಇನ್ನಷ್ಟು ಕಾಲ ಬಾಹ್ಯಾಕಾಶದಲ್ಲಿ ಇರೋದಕ್ಕೆ ಉತ್ಸುಕರಾಗಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಒಟ್ನಲ್ಲಿ NASA ದ ವಿಜ್ಞಾನಿಗಳು ಸಕಲ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. Sunita Williams ಹಾಗೆ ವಿಲ್ಮೋರ್ ಅವರನ್ನ ಸುರಕ್ಷಿತವಾಗಿ ಭೂಮಿಗೆ ಕರೆತರೋದು ಹೇಗೆ, ಅಲ್ಲಿ ಉಂಟಾಗಿರೋ ತಾಂತ್ರಿಕ ಸಮಸ್ಯೆ ಏನು, ಅದನ್ನ ಯಾವ ರೀತಿ ಪರಿಹರಿಸಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಅನೇಕ ಪರೀಕ್ಷೆಗಳನ್ನ, ಪ್ರಯೋಗಗಳನ್ನ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲವೂ ಯಶಸ್ವಿಯಾಗಿ ಇವರಿಬ್ರು ಭೂಮಿಗೆ ಆದಷ್ಟು ಬೇಗ ಸೇಫ್ ಆಗಿ ಬರ್ಲಿ ಅನ್ನೋದೇ ಎಲ್ಲರ ಆಶಯ.